ಪಾವನ ಕಲಹ ಕದನಾರಿ ಶಕ್ತಿವನು ಸೈನ್ಯ ಅವನು ಎದುರು ನಿಂತರೆ ಸಮರವೇ ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸೇವ ಬೆರಿಬೇಕು ಕಾಲನಿರಬೇಕು.
ನಾಯಿ ಒಡಿಯಕ್ ಬೇಕು ಒಂದು ಕೋಲು, ಬೆಳಿಗ್ಗೆ ಕುಡಿಯಕ್ ಬೇಕು ಎಮ್ಮೆ ಹಾಲು, ತಲೆಯಲ್ಲಿಲ್ಲ ಒಂದೇ ಒಂದು ಕೂದಲು.
क्या बात है सर।
ಒಂದು.
ಅವ್ವ, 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 ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ. ಅಣ್ಣ, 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 ಅಣ್ಣ. ಅವ್ವ, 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 ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ. ಅಣ್ಣ, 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 ಅಣ್ಣ. ಅವ್ವ, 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 ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ. ಅಣ್ಣ, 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 ಅಣ್ಣ.
ಮೈ ಮೇಲೆ ಯಾಕೋ ಬೀಳ್ತೇನೆ ನೀನು?
ಒಂಥರ ನನ್ಗೆ ಇಷ್ಟ.
ಬಾಯಿಗೆ ಏನೇನೋ ಬರ್ತದೆ, ಮಾತಾಡಕ್ಕಾಗಲ್ಲ, ಅದೇ ಬೇಜಾರು.
ಚಂದ್ರನ ಪುಟ್ಟ
ಏನೇನೋ ಬರ್ತಾ ಇರುತ್ತೆ ನನ್ ಬಾಯಿಗೆ, ಏನ್ ಕಂಟ್ರೋಲ್ ಮಾಡ್ಕೊಂತ ಇರ್ತೀನಿ, ಸುಮ್ನೆ ಇರೋ ಗಿಲ್ಲಿ.
ಚಂದ್ರನ ಪುಟ್ಟೋದಿಕ್ಕೆ ಪ್ರಾಣ ಸ್ನೇಹಿತ ನೀನು, ಚಂದ್ರನ ಪುಟ್ಟದ ಪ್ರಾಣ ಸ್ನೇಹಿತ ನೀನು, ಬೇಡ ನಂಗೆ ಬೇಕು, ಬೇಡ ನಂಗೆ ನೀನೇ ಬೇಕು,
ಏನೇನೋ ಬರ್ತಾ ಇರುತ್ತೆ ನನ್ ಬಾಯಿಗೆ, ಏನ್ ಕಂಟ್ರೋಲ್.
ಚಂದ್ರನ ಪುಟ್ಟೋದಿಕ್ಕೆ.
ನೀನ್ ವಾರಕ್ಕೊಂದ್ಸಲ ಹಾಕಿ, ಡೈಲಿ ಹಾಕಿ ಅಣ್ಣ ಗಡ್ಡಕ್ಕೆ ಎಣ್ಣೆಯ.
ವಾರಕ್ಕೊಂದ್ಸಲ ಯಾಕೋ ಡ್ರೈ ಆಗ್ಬಿಟ್ಟಿದೆ.
ಅಲ್ಲ ಕಣಣ್ಣ, ಇದ್ನೇ ಕಿತ್ತಲ್ಲಿ ನಾಟಿ ಮಾಡಿಸ್ಬಿಡು.
ಏನೇನೋ ಬರ್ತದೆ, ಮಾತಾಡಕ್ಕಾಗಲ್ಲ, ಅದೇ ಬೇಜಾರು.
ಚಂದ್ರನ ಪುಟ್ಟದ
ಏನೇನೋ ಬರ್ತಾ ಇರುತ್ತೆ. ಗಿಲ್ಲಿ, ಎದ್ದೇಳಿ ಮೇಲೆ ಹೇಳಿ, ರೆಸ್ಪೆಕ್ಟ್ ಅಂದ್ರೆ ಏನು?
ರೆಸ್ಪೆಕ್ಟ್ is
ನಿಮ್ಮ ಭಾಷೆಯಲ್ಲಿ ರೆಸ್ಪೆಕ್ಟ್ ನೀವೇನ್ ಅರ್ಥ ಮಾಡ್ಕೊಂಡಿದ್ದೀರೋ ಹೇಳಿ ರೆಸ್ಪೆಕ್ಟ್.
ರೆಸ್ಪೆಕ್ಟ್ ಅಂದ್ರೆ ಮರ್ಯಾದೆ.
ಹಾ, ಹೇಳಿ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಓಕೆ.
ಲೋ ರಘು ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಅದು. ರಘು ಸರ್ ಅಂದ್ರೆ ಒಂದು ರೆಸ್ಪೆಕ್ಟ್. ಏ ಮಗ ರಘು ಬಾರ, ಏ ನೀನ್ ಆ ಪ್ರಿನ್ಸಿಪಲ್ ಬಾ ಅಂದ್ರೆ ರೆಸ್ಪೆಕ್ಟ್ ಅಲ್ಲ ಸರ್ ಅದು. ರೆಸ್ಪೆಕ್ಟ್ ಅಂದ್ರೆ ಪ್ರಿನ್ಸಿಪಲ್ ರಘು ಸರ್ ಬನ್ನಿ ಸರ್.
ಕ್ಲಾಸ್ ಆಚೆ ಹೋಗಿ.
ಅವ್ವ, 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 ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ. ಅಣ್ಣ, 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 ಅಣ್ಣ. ಅವ್ವ, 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 ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ತಮ್ಮಯ್ಯ, ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ. ಅಣ್ಣ, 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 ಅಣ್ಣ. ಅವ್ವ, ಅವ್ವ, ಅವ್ವ.
A few moments later.
ತಲೆಯಲ್ಲಿಲ್ಲ ಒಂದೇ ಒಂದು ಕೂದಲು.
क्या बात है सर।
ಒಂದು.
ಮೈ ಮೇಲೆ ಯಾಕೋ ಬೀಳ್ತೇನೆ ನೀನು?
ಆ ಕಡೆ.
ನನ್ ಚೆನ್ನಣ್ಣ ಬಿಟ್ಟು ಹೋದ್ಮೇಲೆ ನನಗೆ ಯಾರೆಲ್ಲ ಇದ್ದಾರೆ?
ಬಾಯಿಗೆ ಏನೇನೋ ಬರ್ತದೆ, ಮಾತಾಡಕ್ಕಾಗಲ್ಲ, ಅದೇ ಬೇಜಾರಿದೆ ಇರುತ್ತೆ ನನ್ ಬಾಯಿಗೆ.
ಅಣ್ಣ ಬೇಕು.
ಏನ್ ಮಾಡೋದು ಇರ್ತೀನಿ, ಸುಮ್ನೆ ಇರೋ ಗಿಲ್ಲಿ, ಸುಮ್ನೆ ಇರು.
ನನ್ ಚೆನ್ನಣ್ಣ, ನಂಗ್ ನೀನೇ ಬೇಕು.
ಇಲ್ವಾ ಇಲ್ಲಿ ಜನ?
ಬೇಡ, ನಂಗ್ ನೀನೇ ಬೇಕು.